ಮತ್ತು ಸತೀಶ್, ಜಗದೀಶ್ ಮತ್ತು ಹರೀಶ್ ಅವರ ತಂದೆ ರಾಮಕೃಷ್ಣಪ್ಪ ಅಂತ ಅವರು ಮಾಸ್ಟರ್ ಆಗಿದ್ದರು ಮತ್ತು ಶಿಕ್ಷಣ ತಜ್ಞರು ಆಗಿದ್ದರು. ಅವರು ಯಾವತ್ತೂ ಅಷ್ಟೇ ಅವರ ತಂದೆಯ ಕಾಲದಿಂದ ವಿದ್ಯಾರ್ಥಿಗಳಿಗೆ ಮತ್ತು ಬಡ ಮಕ್ಕಳಿಗೆ ನಮ್ಮ ಬಂಗಾರಪೇಟೆ ಪಟ್ಟಣದಲ್ಲಿ ಏನಾದರೂ ಒಂದು ಒಳ್ಳೆಯ ಶಿಕ್ಷಣ ಕೊಡಬೇಕಂತ ಅವರು ಪಣ ತೊಟ್ಟಿದ್ರು. ಅವರ ಆಶಯದ ಮೇರೆಗೆ ಅವರ ಮಕ್ಕಳು ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸಿ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಬಂಗಾರಪೇಟೆಯಲ್ಲಿ ವಿದ್ಯಾಸಂಸ್ಥೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಅವರ ಶಾಲೆಯ ಹೆಸರು ಹೇಳುತ್ತೆ ಜ್ಯೋತಿ ಪಬ್ಲಿಕ್ ಸ್ಕೂಲ್ ಅಂತ. ಜ್ಯೋತಿ ಅಂತ ಹೇಳಿದ್ರೆ ದೀಪ. ಆ ದೀಪವನ್ನು ನಾವು ಹಚ್ಚಿದಾಗ ಅದರ ತಳಭಾಗದಲ್ಲಿ ನೆರಳಿರುತ್ತೆ, ಕತ್ತಲಿರುತ್ತೆ, ಹೆಣ್ಮಕ್ಳಿಗೆಲ್ಲ ಗೊತ್ತಿರುತ್ತೆ. ಆದರೆ ಅದು ಬೆಳಗಿದಾಗ ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಡುತ್ತೆ. ಅಂಥ ಒಂದು ನಿಟ್ಟಿನಲ್ಲಿ ಆ ಜ್ಯೋತಿ ಪಬ್ಲಿಕ್ ಶಾಲೆ ಅಂತಕ್ಕಂಥದ್ದು ನನಗೆ ಆ ದೀಪದ ಕೆಳಗಡೆ ಕತ್ತಲಿದ್ರು, ಆ ನೆರಳಿದ್ರು ಸುತ್ತಲೂ ಬೆಳಕನ್ನು ಪ್ರಜ್ವಲಿಸ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ವಿದ್ಯಾಭ್ಯಾಸವನ್ನು ಈ ಪಟ್ಟಣದ ಮಕ್ಕಳಿಗೆ ಕೊಡ್ತಾ ಬಂದಿದೆ. ಹಾಗಾಗಿ ಆ ಜ್ಯೋತಿ ಪಬ್ಲಿಕ್ ಸ್ಕೂಲ್ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಆ ತ್ರಿಮೂರ್ತಿಗಳಾಗಿರ್ತಕ್ಕಂಥ ಸತೀಶ್, ಜಗದೀಶ್ ಮತ್ತು ಹರೀಶ್ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ.
ಉತ್ಸಾಹ ಒಂದು ಮೂಡಲ್ಲಿದ್ದೀರಿ. ಭಾಷಣ ಕೇಳುವಂಥ ಸಮಯನೂ ಅಲ್ಲ ಇದು. ನೀವು ಮಕ್ಕಳ ಕಾರ್ಯಕ್ರಮ ನೋಡೋಕ್ಕೆ ಉತ್ಸುಕರಾಗಿದ್ದೀರಿ. ಒಂದೆರಡು ವಿಚಾರವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಬ್ರಹ್ಮ ವಿಷ್ಣು ಮಹೇಶ್ವರ ಅನ್ನೋ ರೀತಿಯಲ್ಲೇ ಮೂರು ಜನ ಇದ್ದಾರೆ. ಸತೀಶು, ಜಗದೀಶು, ಅವ್ರ ಇನ್ನೊಬ್ಬರು ತಮ್ಮ ಹೆಸರು ನಂಗೆ ಗೊತ್ತಿಲ್ಲ. ಮೂರು ಜನ ಮೂರು ಕಡೆ ಶಾಲೆ ಮಾಡಿದ್ದಾರೆ. ಇವತ್ತು ಒಂದು ಶಾಲೆ ಮಾಡೋದು ಎಷ್ಟು ಕಷ್ಟ ಅಂತ ನಮಗೆ ಗೊತ್ತಿದೆ. ಬರುವಂಥ ಸಮಸ್ಯೆಗಳು, ಅದರಲ್ಲೂ ಆ ಶಾಲೆಗಳಿಗೆ ಹೆಸರು ತಂದು ಒಳ್ಳೆ ರಿಸಲ್ಟ್ ಕೊಡೋದಿದೆಯಲ್ಲ, ಅದು ಹೆಚ್ಚಿನ ಜವಾಬ್ದಾರಿ. ಅದ್ರ ಜೊತೆಗೆ ಆ ಮಕ್ಕಳಿಗೆ ಶಿಸ್ತನ್ನು ಕಲಿಸೋದಿಲ್ಲ, ಅದು ಹೆಚ್ಚಿನ ಜವಾಬ್ದಾರಿ. ಇವತ್ತಿರ್ತಕ್ಕಂಥ ಒಂದು ಕಾಂಪಿಟೇಷನ್ ಏನಿದೆ, ಇದರಲ್ಲಿ ಏನಾದರೂ ಒಂದು ಹೊಸತನ ತೋರಿಸ್ಬೇಕು. ಹಾಗಾಗಿ ಇವರು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಹೊಸತನ ಮಾಡ್ತಾರೆ. ಯಾಕಂದರೆ ನಾನು ವರದಿ ಮಾಡೋಕ್ಕೆ ಹೋಗ್ತಾ ಇರ್ತೀನಿ ಇವ್ರ ಶಾಲೆಗಳಿಗೆಲ್ಲ. ಹೊಸ ಹೊಸ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ. ಸೈನ್ಸ್ ಎಕ್ಸಿಬಿಷನ್ ಅಂತ ಮಾಡ್ತಾರೆ. ಆಮೇಲೆ ವ್ಯಾಪಾರ ಮನೋಭಾವ, ಮಕ್ಕಳಿಗೆ ವ್ಯಾಪಾರ ಮಾಡುವಂಥ ಫನ್ಫೇರ್ ವರ್ಲ್ಡ್ ಅಂತ ಮಾಡ್ತಾರೆ. ಅದ್ರ ಜೊತೆಗೆ ಆ ಮಕ್ಕಳೇ ಎಲ್ಲನೂ ಪ್ರಿಪೇರ್ ಮಾಡ್ತಾ ಇರ್ತಾರೆ. ಸೊ ಮಕ್ಕಳಿಗೆ ನಾಯಕತ್ವ ಗುಣವನ್ನು ಬೆಳೆಸುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಜೊತೆಗೆ SSLC result ತೆಗೆದುಕೊಂಡ್ರು ಕೂಡ ಉತ್ತಮ ಒಂದು ಫಲಿತಾಂಶವನ್ನು ಇದುವರೆಗೂ ಬಂಗಾರಪೇಟೆ ಇರ್ತಕ್ಕಂಥ ಶಾಲೆಗಳಲ್ಲಿ ಈ ಶಾಲೆಗಳು ಕೂಡ ಒಳ್ಳೆಯ ಫಲಿತಾಂಶವನ್ನು ಕೂಡ ಕೊಟ್ಟು ಬರ್ತಾ ಇದೆ. ಮತ್ತು ಶಿಸ್ತಲ್ಲೂ ಕೂಡ ನಾನು ಮೊದಲೆಲ್ಲ ನೋಡ್ತಾ ಇದ್ದೆ, ಇವರು ಸ್ಕೂಲ್ ಸ್ಟೂಡೆಂಟ್ಸ್ ಯಾರಾದರೂ ರೋಡಲ್ಲಿ ಬರ್ತಾಯಿದ್ರೆ ಗಾಡಿಯಲ್ಲಿ ಬಂದು ಓಡಿಸ್ಕೊಂಡು ಹೋಗೋರು, ಇಲ್ಲೇನು ಮಾಡ್ತಾ ಇದೆಯಾ ಅಂತ. ನಾವಲ್ಲಿ ದಾರಿಯಲ್ಲಿ ಹೋಗುವಾಗ ನೋಡಿದ್ದೀನಿ ನಾನು. ಅದು ಇಷ್ಟೊಂದು ಕೇರ್ ತಗೊಳ್ತಾರೆ ನಿಮ್ಮ ಮಕ್ಕಳ ಬಗ್ಗೆ, ಅಷ್ಟೊಂದು ಜವಾಬ್ದಾರಿ ತಗೊಂಡು ಶಾಲೆ ಮುಗಿದ್ರೆ ಮನೆ. ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ನನ್ನ ಮಗನೂ ಇಲ್ಲೇ 10th ಓದಿದ್ದೆ, ನನಗೆ ಕಿರಿಕಿರಿ ಆಗ್ಬಿಡೋದು. 4 ಗಂಟೆಗೆ ಫೋನ್ ಮಾಡಿ ಓದ್ತಾ ಇದ್ದಾನೆ ಇಲ್ಲ ಅಂತ ಫೋನ್ ಮಾಡೋರು. ಅರೆ ನನಗೆ ಗೊತ್ತಿದೆ ಓದಿಸ್ತೀನಿ, ಇವ್ರೇನು ಫೋನ್ ಮಾಡೋದು ಅಂತ ಕೂಡ ಹೇಳ್ಬಿಡ್ತಾಯಿದ್ದೆ. ಅಂದರೆ ಅಲ್ಲಿ ಉದ್ದೇಶ ಏನಂದರೆ ಓದಬೇಕು ಮಗು, ಅವ್ರ ಪೇರೆಂಟ್ಸ್ಗಿಂತ ಮುಖ್ಯವಾಗಿ ಆ ಮಗು ಓದಬೇಕಂತ ಆ ಪ್ರಜ್ಞೆ ಇದೆಯಲ್ವಾ, ಅದನ್ನು ಇವರು ಚಾಚು ತಪ್ಪದೆ ಪಾಲಿಸ್ತಾರೆ. ಮತ್ತು ನಾನು ಮಕ್ಕಳಿಗೊಂದು ಕಿವಿ ಮಾತು ಹೇಳೋದು ಇಷ್ಟೇ, ಚೆನ್ನಾಗಿ ಓದ್ತೀರಿ, ಮಾರ್ಕ್ಸ್ ತೆಗಿತೀರಿ, ಒಳ್ಳೆ ರೀತಿ ಜೀವನ ನಡೆಸ್ತೀರಿ. ಆದರೆ ಶಿಕ್ಷಣ ಅಂದರೆ ಈ ಸಮಾಜಕ್ಕೆ ನಾವು ಒಂದು ಉತ್ತಮ ಪ್ರಜೆ ಆಗಬೇಕು, ಒಳ್ಳೆ ಮಕ್ಕಳಾಗಬೇಕು. ಇವತ್ತು ಮೌಲ್ಯಗಳನ್ನು ಕುಸಿತಾ ಇದೆ. ಇವತ್ತು ನೀತಿ ಅನ್ನೋದೇ ಇಲ್ಲಿ ಕಾಣೆ ಆಗಿದೆ. ಇವತ್ತು ಮಕ್ಕಳು ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಯಾವ ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ ಅಂದರೆ, ಇವತ್ತು ನೋಡಿ ಮಕ್ಕಳು ಬೈಕ್ಗಳಲ್ಲಿ ಹೋಗುವಾಗ ನೋಡಿ, ಟ್ರಿಪಲ್ ರೈಡಿಂಗು ಎಲ್ಲ ರೀತಿಯಾದ ಕೆಲಸನೂ ಮಾಡ್ತಾರೆ. ಸೊ ಇವತ್ತು ಕಂಪ್ಲೇಂಟ್ಸ್ ಕೂಡ ಜಾಸ್ತಿ ಆಗ್ತಾಯಿದೆ. ದುಶ್ಚಟಕ್ಕೆ ಮಕ್ಕಳು ಬಲಿಯಾಗಿ ಮಾಡಬಾರ್ದು ಕೆಲಸ ಎಲ್ಲ ಮಾಡ್ತಿದ್ದಾರೆ. ಸೊ ಅದ್ರ ಜೊತೆಗೆ ಒಳ್ಳೆ ನೈತಿಕವಾಗಿರ್ತಕ್ಕಂಥ ಮೌಲ್ಯಾಧಾರಿತ ಶಿಕ್ಷಣ ಪಡ್ಕೊಂಡು ಉತ್ತಮವಾದ ಜೀವನ ನಡೆಸಬೇಕಂತ ಮಕ್ಕಳಲ್ಲಿ ಮನವಿ ಮಾಡ್ತಾ, ನನಗೆ ಇಷ್ಟೊಂದು ಮಾತಾಡಲು ಅವಕಾಶ ಕೊಟ್ಟಂತಹ ಶಾಲೆಯ ಮುಖ್ಯಸ್ಥರು.
ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ, I love you. ಅಮ್ಮ ಅಮ್ಮ, I love you. 100 ಸಾರಿ ಹೇಳಿದರು ನಾ ಆಸ್ತಿ ಇರಲ್ಲ. ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ, I love you.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಜ್ಜ ಆಲದ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹೂಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹೂಗಳು ನಾವೆಲ್ಲ.
ಅಜ್ಜ ಆಲದ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹೂಗಳು ನಾವೆಲ್ಲ.
ನಿಮ್ಮ ಮನಸ್ಸಿಗೆ ಮುಳ್ಳಿಲ್ಲ.
ನಿಮ್ಮ ಜೋಡಿಗೆ.
दादा दादी नाना नानी, welcome to our school. दादा दादी नाना नानी, welcome to our school. तुम भी खुश हो, हम भी खुश हैं, खुश है सारा स्कूल। तुम भी खुश हो, हम भी खुश हैं, खुश है सारा स्कूल। मेरी इस जिंदगी में आप बड़े अनमोल, मेरी इस जिंदगी में आप बड़े अनमोल। हमको अच्छे लगते हैं आपके मीठे बोल, हमको अच्छे लगते हैं आपके मीठे बोल। दादा दादी नाना नानी, welcome to our school. दादा दादी नाना नानी, welcome to our school. तुम भी खुश हो, हम भी खुश हैं, खुश है सारा स्कूल। तुम भी खुश हो, हम भी खुश हैं, खुश है सारा स्कूल।
ఇంకొంచెం కొంచెం కొంచెం పక్కన పక్కన.
అందమైన కలల కుటీరం, అమృతాలు కురిసే తీరం, మా ఇల్లు ప్రేమాలయం, దేవుళ్ళ జన్మాలయం. సంక్రాంతే ప్రతిదినం, సుఖశాంతే ప్రతిక్షణం, మా ఇల్లు ప్రేమాలయం, దేవుళ్ళ జన్మాలయం. అందమైన కలల కుటీరం, అమృతాలు కురిసే తీరం, మా ఇల్లు ప్రేమాలయం, దేవుళ్ళ జన్మాలయం.
फूलों का तारों का सबका कहना है, एक हजारों में मेरी बहना है।